ಯುವಕರು ಈ ಥರದ ಸಿನಿಮಾಗಳು ಹೊರಗೆ ಬರೋದು, ನಮ್ಗೆ ಇನ್ನೊಬ್ಬ ಯುವ ನಿರ್ದೇಶಕ ಸಿಗೋದು. ಜನ ಏನು ನೋಡ್ತಾರೆ ಬೇರೆ, ಬಟ್ ನಾವು ಜೊತೆಗಿದೀವಲ್ಲ, ಅದು ಬಹಳ ದೊಡ್ಡ ಬಲ. ನಿಮ್ಮೆಲ್ಲರ ಪ್ರೀತಿಗೆ ನಮಸ್ಕಾರ. ಸಾಕಷ್ಟು ಜನ ಸಿನಿಮಾ ನೋಡಿದವರು ಬಂದಿದ್ದೀರಿ. ಅದು ಆ ಸಿನಿಮಾದ ಬಗ್ಗೆ ಇರುವಂಥ ಪ್ರೀತಿ ಮತ್ತು ಕನ್ನಡ ಚಿತ್ರರಂಗ ಯಾವ ಕಡೆ ಹೋಗಬೇಕು ಅಂತ. ಈ ನಿಟ್ಟಿನಲ್ಲಿ ಈ ಸಿನಿಮಾಗೆ ಧನಂಜಯಿಂದ ಇರ್ಬೋದು, ಶ್ರುತಿ ಇರ್ಬೋದು, ಬಹಳ ಮನ್ಸೂರೆ, ಬಹಳ ಡೈರೆಕ್ಟರ್ಸು, ಚೈತು ಎಲ್ಲರೂ ಬಂದಿದ್ದೀರಿ. ಒಂದು ಒಂದು ಇದು ಇಂಡಸ್ಟ್ರಿಯಲ್ಲಿರುವ ಇವತ್ತಿನ ಬೇರೆ ಥರ ಯೋಚನೆ ಮಾಡುವಂತಹ ಯುವಕರು ಮತ್ತು ತಂತ್ರಜ್ಞರು ಕೂಡ ಈ ಥರದ ಇನ್ನೊಬ್ಬ ನಿರ್ದೇಶಕ ಸಿನಿಮಾಗೆ ಒಂದು ಬಲವಾಗಿ ನಿಂತಿರೋದು ಬಹಳ ಆರೋಗ್ಯವಾದ ಒಂದು ಬೆಳವಣಿಗೆ. ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಬನ್ನಿ, ಸಿನಿಮಾ ನೋಡೋಣ. ಒಂದು ನಿಮಿಷ. ಪ್ರೀತಾ ಎಲ್ಲಿ? ಹಾ. ಬನ್ನಿ.